ಹಾಯ್ ಫ್ರೆಂಡ್ಸ್, ನೀವು ನೋಡ್ತಿರೋದು ಜಿಂಕೆ ಮರಿ ನೋಡಿ.
ಮಾಡಿದ್ದೀನಿ. ಆಯ್ತಾ?
ಈ ದೃಶ್ಯ ನಂಗೆ ಕಂಡು ಬಂದಿದ್ದು ಕತ್ತರಿಗುಪ್ಪೆಯಲ್ಲಿ. ನಿನ್ನೆ ಬೆಳಗ್ಗೆ ಕತ್ತರಿಗುಪ್ಪೆಗೆ ಹೋಗಿದ್ನಿ.
ಹಾಂ, ಅದು ಯಾವ ಕಡೆ ಹೋದ್ರೆ ಆ ಕಡೆ ಎಲ್ಲ ಎತ್ಕೊಂಡಿದ್ದೀನಿ.
ಹೋದಾಗ ನಮ್ಮ ಗಾಡಿ ಮುಂದೆನೇ ಗಾಡಿಯಲ್ಲಿ ಹೋಗ್ತಾರೆ ನೋಡಿ, ಅವರೇನೆ ಆ ಜಿಂಕೆ ಮರಿನ ಸಾಕಿರೋರು.
ಸ್ವಲ್ಪ ಮೇಲೆ ಕೆತ್ತಣ.
ಹಾಂ,
ನೋಡಿ ಅವ್ರು ಹೆಂಗೆ ಹೋಗ್ತಾಯಿದೆ, ಅವ್ರ ಹಿಂದೆನೇ ಹೋಗ್ತೈತೆ. ದೃಶ್ಯ ಮಾತ್ರ ಸೂಪರ್ ಆಗಿತ್ತು ಕಂಡು ಇವತ್ತು ಮಾತ್ರ. ನಂಗೆ ಮಾತ್ರ ಸಖತ್ ಸಂತೋಷವಾಯಿತು.
ಕಾಣಿಸ್ತಾ ಇದೆಯಾ?
ಹ್ಞೂ
ಹಾಂ,
ಜಿಂಕೆಗಳು ನಮ್ಮನ್ನು ನೋಡಿದ್ರೇ ಓಡ್ತವೆ, ಅಂಥದ್ರಲ್ಲಿ ಅವ್ರ ಹಿಂದೆನೇ ಅವ್ರು ಹೆಂಗೆ ಹೋದ್ರೆ ಹಂಗೆ ಹೋಗ್ತೈತೆ ನೋಡಿ. ಸಖತ್ ಖುಷಿ ಆಯಿತು ನೋಡಿ. ನೋಡಿ ಯಾವ ಥರ ಹೋಗ್ತಾಯಿದೆ ಅಂತ ನೋಡಿ. ಜಂಪಿಂಗು ಸಖತ್ ಇಷ್ಟ ಆಯ್ತು ನಂಗೆ ಮಾತ್ರ.
ಹೆಂಗೆ ದೂರದ?
ಬೆಳಗ್ಗೆನೆ ನಾನು ಹೋದ ಕೆಲಸ ಆಗಿಲ್ಲ, ಬಟ್ ಈ ದೃಶ್ಯ ನೋಡಿ ನಂಗೆ ತುಂಬಾ ಸಂತೋಷವಾಯಿತು, ಸಖತ್ ಸಂತೋಷ ಆಯಿತು ನೋಡಿ.
ಹ್ಞೂ.
ಎಲ್ಲಿ ನೋಡಿದ್ರು ಜಿಂಕೆಗಳವೆ, ಅದು ಎಲ್ಲಿ ನೋಡಿದ್ರು ಜಿಂಕೆಗಳಿದ್ರು ನಮ್ಮ ನೋಡಿದ್ರೇ ಒಂದು ಕಿಲೋಮೀಟ್ರಲ್ಲಿ ಓಡ್ತವೆ.
ಏನೆಲ್ಲ ನೋಡೋದ?
ಅಂಥದ್ರಲ್ಲಿ ನೋಡಿ ಜಿಂಕೆ ಮರಿ ಅವ್ರ ಹಿಂದೆ ಹೆಂಗೆ ಹೋಗ್ತಾ ಇದೆ ಅಂತ ಸಖತ್ ಇಷ್ಟ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡ್ತಾ ಇದ್ರೆ ನಾನು ವೀಡಿಯೋ ನೋಡ್ತಾ ಇದ್ದೀರಾ ಕೆಲವರಂತೂ ಸಬ್ಸ್ಕ್ರೈಬೇ ಮಾಡ್ತಾಯಿಲ್ಲ. ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಜಿಂಕೆಗೋಸ್ಕರ ಆದರೂ ಲೈಕ್ ಒಂದು ಮಾಡಿ. ಸಖತ್ ಇಷ್ಟ ಆಯಿತು ನೋಡಿ. ಲಾಸ್ಟಲ್ಲಿ ಒಂದು ನೋಟ ನೋಡುತ್ತೆ ನಮ್ಮ ಕಡೆಗೆ ನೋಡಿ.
ಅಷ್ಟೇ ಅಷ್ಟೇ ಅಷ್ಟೇ.
ನಾವು ಸ್ಟಾಪ್ ಮಾಡಿಬಿಟ್ಟು ನಮ್ಮ ಕಡೆ ನೋಡ್ತಾವ. ಇದಂತೂ ಸಖತ್ ಇಷ್ಟ ಆಯ್ತು ನಂಗೆ. ತಿರ್ಗಿ ಹೋಗ್ತಾಯಿತ್ತು ನೋಡಿ ಅವ್ರ ಹಿಂದೆನೆ.
ಮಾಡೋಣ ಸಾಕಲ್ಲ.